ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ದಿಲೀಪ್ ಕುಮಾರ್ IS ಹೈಕೋರ್ಟ್ನ ವಕೀಲರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್ ಕುಮಾರ್ ಸರ್, ನಮಸ್ಕಾರ.
ನಮಸ್ಕಾರ.
ಇಡೀ ರಾಜ್ಯದಲ್ಲಿ ತೀವ್ರವಾಗಿ ಸದ್ದು ಮಾಡಿದ್ದಂತಹ ಪ್ರಕರಣ ಇದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾ ಶ್ರೀಗಳಿಗೆ ಈಗ ಈ ಪ್ರಕರಣದಿಂದ ಸಂಪೂರ್ಣವಾಗಿ ಅವರು ಖುಲಾಸೆಗೊಂಡಿದ್ದಾರೆ.
ಹೌದು
ನಿಮ್ಮ ಮೊದಲ ರಿಯಾಕ್ಷನ್ ಏನ್ ಸರಿ ಪ್ರಕರಣವನ್ನ ಸಂಪೂರ್ಣವಾಗಿ ಅವಲೋಕನ ಮಾಡಿದ ನಂತರ?
ನೋಡಿ, ಇದರಲ್ಲಿ ಯಾವಾಗ ಅರೆಸ್ಟ್ ಆಗಿದ್ರು ಮುರುಘಾ ಶ್ರೀಗಳು, ಎರಡು ಜನ ಮೈನರ್ ಬಾಲಕಿಯರು ಅಲ್ಲಿಂದ ಓಡೋಗಿ, ಸೊ ಆಮೇಲೆ ಬೇರೆಯವ್ರದ್ದು ಸಿಕ್ಕಿ ಅವ್ರ ಹೇಳಿ ಈ ತರ ಆಗಿದೆ ಅಂತ ಹೇಳ್ಬಿಟ್ಟು, ಸೊ ಅವಾಗ್ಲಿಂದ ಮುರುಘಾಶ್ರೀ ಅವರಿಗೆ ಜಾಮೀನು ಸಿಕ್ಕಿರ್ಲಿಲ್ಲ, ಅವರು ಕಸ್ಟಡಿಲಿದ್ರು.
ಹ್ಮ್ ಹ್ಮ್
ಇನ್ನೊಂದು ಪೋಕ್ಸೋ ಅಂತ ಸೀನಿಯಸ್ ಅಫೆನ್ಸ್ ಅಲ್ಲಿ ಒಂದು ತನಿಖೆ, ಯಾಕಂದ್ರೆ ಇದರಲ್ಲಿ ಅಪರಾಧ ಆಗಿರ್ತಕ್ಕಂಥದ್ದು ಬಹಳ ಹಿಂದೆ, ಅದನ್ನೆಲ್ಲ ಸಾಕ್ಷ್ಯದನ್ನ ಕಲೆಕ್ಟ್ ಮಾಡಿ ಚಾರ್ಜ್ ಶೀಟ್ ಹಾಕಿ ಅದನ್ನ ಪ್ರೂವ್ ಮಾಡೋಂತ ಕರ್ತವ್ಯ ಇದೆಯಲ್ಲ, ಅದು ತುಂಬಾ ಕಷ್ಟ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಅದಿರ್ತಕ್ಕಂಥ ಒಂದು ಮೆಡಿಕಲ್ ಎವಿಡೆನ್ಸ್ ಸಿಗೋ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ.
ಹ್ಮ್ ಹೌದು.
ಎರಡನೇದು, ಆ ಮಕ್ಕಳ ಹೇಳಿಕೆ ಆಧಾರದ ಮೇಲೆ ಮಾತ್ರ ಒಂದು ಕನ್ವಿಕ್ಷನ್ ಕೊಡ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ಕೇಸಲ್ಲಿ ಈ ತರ ಆಗಿರ್ಬೋದು ಅಂತ ಹೇಳ್ಬಿಟ್ಟು ನನ್ನ ಊಹೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಮೆಡಿಕಲ್ ಎವಿಡೆನ್ಸ್ ಸಾಕ್ಷ್ಯದ ಕೊರತೆ ಇರ್ಬೋದು, ಮತ್ತೆ ಅಲ್ಲಿ ಲೋಕಲ್ ಯಾರ್ಯಾರು ಇದ್ರು ಹಾಸ್ಟೆಲ್ ಅಲ್ಲಿ ಅವರೆಲ್ಲ ಹಾಸ್ಟೆಲ್ ಆಗಿ ಸ್ವಾಮೀಜಿ ಪರವಾಗಿ ಸಾಕ್ಷಿ ಕೊಟ್ಟಿರೋದು.
ಹ್ಮ್
ಸೊ ಇವೆಲ್ಲ ಲೋಪದಿಂದ ಈ ಕೇಸು ಖುಲಾಸೆ ಆಗಿದೆ ಅಂತ ಹೇಳ್ಬಿಟ್ಟು ಅನಿಸ್ತಾ ಇದೆ.
ಹ್ಮ್ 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 ಈಗ ತನಿಖಾಧಿಕಾರಿಗಳು ಈ ಪ್ರಕರಣದಲ್ಲಿ ತನಿಖೆ ಮಾಡಿದ್ದಾರೆ, ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ನಡುವೆ ಈ ಒಂದು ಟೆಕ್ನಿಕಲ್ ಎವಿಡೆನ್ಸ್ಗಳು ಏನಿದೆ, ಯಾವುದೇ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಸೆಮನ್ಗಳನ್ನು ಸಂಗ್ರಹಣೆ ಮಾಡುವಂಥದ್ದಾಗಿರಬಹುದು, ಇದನ್ನ ಮಾತ್ರ ಪರಿಗಣನೆ ಮಾಡಲಾಗುತ್ತಾ ಹೇಗೆ? ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡೋದಾದ್ರೆ ಸರ್.
ಇಲ್ಲ, ಇದರಲ್ಲಿ ಒಂದಕ್ಕೊಂದು ಕೊಲಾಬ್ರೇಷನ್ ಆಗಬೇಕು. ಫಾರ್ ಎಕ್ಸಾಂಪಲ್, ಈ ಪೋಕ್ಸೋ ಕೇಸಲ್ಲಿ ಪ್ರಿಸಂಪ್ಷನ್ ಇದೆ, unless the accused prove that he has not committed an offence, it has to be presumed that he has committed an offence ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಸೊ ಆ ಹುಡುಗಿಯರು ಇವ್ರ ಮೇಲೆ ದೂರು ಕೊಡ್ಲಿಕ್ಕೆ ಏನು ದುರುದ್ದೇಶ ಇದೆ?
ಹ್ಮ್
ಅಲ್ಲಿ ಅವ್ರಿಗೆ ಓದ್ಲಿಕ್ಕೆ ಏನಾದ್ರು ತೊಂದರೆ ಕೊಡ್ತಾ ಇದ್ರ, ಅಥವಾ ಅವ್ರ ಬೇರೆ ಏನಾದ್ರು ಚಟುವಟಿಕೆಗಳಿಗೆ ಸ್ವಾಮೀಜಿ ಅಥವಾ ಅವ್ರ ಮಠದಿಂದ ಏನಾದ್ರು ತೊಂದರೆ ಆಗ್ತಾ ಇತ್ತಾ? ಸೊ ಯಾವ್ದಾರ ಒಂದು ದುರುದ್ದೇಶನ ಇವರು ಸಜೆಷನ್ ಹಾಕಿರ್ತಾರೆ, ಬಟ್ ಇದುವರೆಗೂ ಏನು ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ ಇವ್ರ ಡಿಫೆನ್ಸ್ ಏನಿತ್ತು ಅಂತ.
ಹ್ಮ್
ಬಟ್ ಇದರಲ್ಲಿ ತುಂಬಾ ಲೂಪ್ ಹೋಲ್ಸ್ ಏನು ಅಂತ ಹೇಳಿದ್ರೆ, ಅಪರಾಧ ನಡೆದ ದಿನ ಮತ್ತೆ ವರ್ಷ ತುಂಬಾ ಹಿಂದಿನದು.
ಹ್ಮ್ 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 ಹೌದು. ಹ್ಮ್
ನೀವು ಮೆಡಿಕಲ್ ಎವಿಡೆನ್ಸ್ ಕಲೆಕ್ಟ್ ಮಾಡ್ಲಿಕ್ಕಾಗ್ಲಿ ಅಥವಾ ಅವರ ಯಾರು ನೊಂದ ಮಹಿಳೆ ಇರ್ತಾರಲ್ಲ ಅವರ ಬಾಲಕಿ ಮೇಲೆ ಆದಂತಹ ಯಾವ್ದಾದ್ರು ಮಾರ್ಕ್ಗಳಾಗ್ಲಿ, ಸೊ ಯಾವುದೇ ರೀತಿ ಮೆಡಿಕಲ್ ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು ಅಂತಂದ್ರೆ ಅದು ಅಸಾಧ್ಯ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಬರೀ ಹೇಳಿಕೆ ಆಧಾರದ ಮೇಲೆ ಒಂದು ಆರೋಪಿಗೆ ಸಾಕ್ಷಿ ಕೊಡುವಂಥದ್ದು ನಮ್ಮ ಕಾನೂನು ಮೇಲೆ ಅವಕಾಶ ಇಲ್ಲ.
ಹೌದು.
ಆ ಬರೀ ಈ ಸಾಂದರ್ಭಿಕ ಸಾಕ್ಷಿ ಯಾರ್ಯಾರಿದ್ದಾರೆ, ಅಲ್ಲಿರ್ತಕ್ಕಂತಹ ಹಾಸ್ಟೆಲ್ನ ವಾರ್ಡನ್ ಇರ್ಬೋದು, ಮ್ಯಾನೇಜರ್ ಇರ್ಬೋದು, ಅಥವಾ ಅಲ್ಲಿನ ಸೆಕ್ಯೂರಿಟಿ ಇರ್ಬೋದು. ಸೊ ಅಲ್ಲೆಲ್ಲ ಲೇಡೀಸ್ ಯಾರ್ಯಾರು ಇದ್ದಾರೆ ಅವರು ಕೂಡ ಸಾಕ್ಷಿ ಏನಾರ ಕೊಟ್ಟಿದ್ರೆ, ಹೌದು ನಾವು ನೋಡ್ತಾ ಇದ್ವಿ, ಸ್ವಾಮೀಜಿ ರೂಮಿಗೆ ಹೋಗ್ತಾ ಇದ್ರು, ಬರ್ತಾ ಇದ್ರು, ಅವ್ರನ್ನ ಎದುರಿಸ್ತಾ ಇದ್ರು, ಈ ತರ ಅತ್ಯಾಚಾರ ಆಗಿತ್ತು ಅಂತ ಹೇಳ್ಬಿಟ್ಟು ಏನಾರು ಹೇಳ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ಮಾತ್ರ ಅಂದ್ರೆ ಬೇರೆ ಸಾಕ್ಷಿಗಳು ಕೂಡ ಸ್ಪಷ್ಟವಾಗಿದ್ರೆ ನಿಮಗೆ ಶಿಕ್ಷೆ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಈ ಕೇಸಲ್ಲಿ ಇವನ್ ನೊಂದ ಮಹಿಳೆಯೂ ಕೂಡ ಸ್ಪಷ್ಟವಾಗಿ ಸಾಕ್ಷಿಯನ್ನ ನೀಡಿಲ್ಲ ಒಂದು. ಎರಡನೇದು, ಇನ್ನು ಉಳಿದ ಎಲ್ಲಾ ಸಾಕ್ಷಿಗಳು ಕೂಡ ಪ್ರಾಸಿಕ್ಯೂಷನ್ಗೆ ಪೂರಕವಾಗಿ ಬರಲಿಲ್ಲ. ಹಾಗಾಗಿ ಬರೀ ಐಒ ಮತ್ತೆ ನೊಂದ ಮಹಿಳೆಯ ಸ್ವಲ್ಪ ಚೀಫ್ ಎಕ್ಸಾಮಿನೇಷನ್ ಇಟ್ಕೊಂಡು ಒಂದು ಯಾವುದೇ ಆರೋಪಿತರಿಗೆ ಶಿಕ್ಷೆ ಕೊಡುವಂಥದ್ದು ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಸೊ ಹಾಗಾಗಿ ಅನುಮಾನದ ಮೇಲೆ ಇವ್ರನ್ನ ಶಿಕ್ಷೆಯಿಂದ ಖುಲಾಸೆಗೊಳಿಸಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಈಗ ಮುಂದಿನ ಒಂದು ನಡೆ ಏನಾಗಬಹುದು? ಇಲ್ಲಿ ನಾವು ನೋಡಿದಾಗ ಒಡನಾಡಿ ಸಂಸ್ಥೆ ಬಹಳಷ್ಟು ಮೇಜರ್ ರೋಲ್ ಪ್ಲೇ ಮಾಡಿತ್ತು ಈ ಪ್ರಕರಣದಲ್ಲಿ. ಒಡನಾಡಿ ಸಂಸ್ಥೆಯ ಒಂದು ಮುಂದಿನ ನಡೆ ಏನಾಗಬಹುದು ಈ ಪ್ರಕರಣದಲ್ಲಿ? ಜೊತೆಗೆ ಮುರುಘಾಶ್ರೀಗಳು ಏನು ಮಾಡಬಹುದಾಗತ್ತೆ ಸರ್ ಈ ಪ್ರಕರಣದಲ್ಲಿ ಮುಂದೆ?
ಹೌದು, ಇವಾಗ ಸರ್ಕಾರದ ನಡೆ ಏನಿರುತ್ತೆ ಅಂತಂದ್ರೆ, ಆ ಜಡ್ಜ್ಮೆಂಟ್ ತುಂಬಾ ದೋಷಪೂರಿತವಾಗಿ ಏನಾರ ಇದ್ರೆ ಅದನ್ನ ಅಪೀಲ್ ಮಾಡ್ಲಿಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅವರು ಅಪೀಲ್ನ ಸಲ್ಲಿಸಬಹುದು. ಅಂದ್ರೆ ಇವಾಗ ಏನ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅದು ಸರಿಯಾಗಿ ಅಂಶವನ್ನ ಪರಿಗಣನೆ ಮಾಡಿಲ್ಲ, ಸಾಕ್ಷಿಗಳ ಹೇಳಿಕೆಯನ್ನ ಪರಿಗಣಿಸಿಲ್ಲ, ಅಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಅವರು ಪರಿಗಣಿಸಿಲ್ಲ ಅಂತ ಹೇಳಿ ಅವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅಪೀಲ್ ಹೋಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅವರಿಗೆ.
ಈಗ ಈಗ ಮುರುಘಾ ಶ್ರೀಗಳ ವಿರುದ್ಧ ಬಹಳಷ್ಟು ಗಂಭೀರ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಅವರು ಕೂಡ ಇವರ ವಿರುದ್ಧ ಏನಾದರೂ ಮಾನನಷ್ಟ ಮೊಕದ್ದಮೆ ಆ ರೀತಿ ಏನಾದರೂ ಮುಂದಾಗಬಹುದಾ? ಅದಕ್ಕೆ ಅವಕಾಶ?
ಅದು ಯಾವ ರೀತಿ ಖುಲಾಸೆ ಮಾಡಿದ್ದಾರೆ, ಫಾರ್ ಎಕ್ಸಾಂಪಲ್ ಈ ಎಲ್ಲಾ ಸಾಕ್ಷಿಗಳನ್ನ ಪರಿಗಣಿಸಿ ನ್ಯಾಯಾಲಯಕ್ಕೆ ಏನಾರ ಕಂಡು ಬಂದಿದ್ರೆ ಈ ದೂರು ಕೊಟ್ಟಂತ ಮಹಿಳೆ ದುರುದ್ದೇಶದಿಂದ ಸುಳ್ಳು ದೂರನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನಾರ ಗೊತ್ತಾದ್ರೆ, ಆತರ ಏನೋ ಫೈಂಡಿಂಗ್ ಕೊಟ್ಟಿದ್ರೆ ಅಂತ ಸಂದರ್ಭದಲ್ಲಿ ಇವರು ಡಿಫಾಮೇಶನ್ ಕೇಸ್ ಹಾಕ್ಲಿಕ್ಕೆ ಅವಕಾಶ ಇದೆ.
ಓಕೆ ಓಕೆ, ಧನ್ಯವಾದಗಳು ದಿಲೀಪ್ ಕುಮಾರ್ ಸರ್ ನಿಮ್ಮೆಲ್ಲ ಮಾಹಿತಿಗಳಿಗೆ. ಇನ್ನು ಇಲ್ಲಿ ಮುಂದಿನ ಒಂದು ನಡೆಗಳು ಏನಾಗಿರುತ್ತೆ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಮೊದಲಿಗೆ ಆದೇಶ ಪ್ರತಿ ಕೈಗೆ ಬರಬೇಕಾಗತ್ತೆ. ಯಾವ ಅಂಶಗಳನ್ನು ಕೋರ್ಟ್ ಪರಿಗಣನೆಗೆ ತೆಗೆದುಕೊಂಡಿದೆ, ತನಿಖೆ ನಡಿಬೇಕಾದ್ರೆ ಅಧಿಕಾರಿಗಳು ಯಾವೆಲ್ಲ ದಾಖಲೆಗಳನ್ನು ಕಲೆ ಹಾಕಿದ್ರು, ಯಾವೆಲ್ಲ ಮಾಹಿತಿಗಳನ್ನು ಕಲೆ ಹಾಕಿದ್ರು, ಎವಿಡೆನ್ಸ್ಗಳನ್ನು ಕಲೆ ಹಾಕಿದ್ರು, ಜೊತೆಗೆ ಯಾವೆಲ್ಲ ಎವಿಡೆನ್ಸ್ಗಳ ಕೊರತೆ ಇಲ್ಲಿತ್ತು, ಆ ಸಾಕ್ಷಿಗಳನ್ನು ಪುಷ್ಟೀಕರಿಸುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳ ತನಿಖೆ ಯಾವ ರೀತಿಯಾಗಿತ್ತು ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ಸ್ಟೇಟ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾಗ ಕೇವಲ ಆರೋಪಿತರು ಮಾತ್ರ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನು ಪ್ರತ್ಯಕ್ಷವಾಗಿ ನೋಡಿದಂಥವ್ರು ಯಾರೂ ಕೂಡ ಇದರಲ್ಲಿ ಸ್ಟೇಟ್ಮೆಂಟ್ಗಳು ಇಲ್ಲ. ಹೀಗಾಗಿ ಮುಂದಿನ ನಡೆ ಏನಾಗಿರುತ್ತೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.